ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಸರುಸಿರಿಗೆ ಸ್ವರ್ಣ ಬಿಂದು ಪ್ರಾಶನ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀವಿ ನೋಡಿ. ಈ ಥರ ಇದೆ ನಮ್ಮ ಔಟ್ಫಿಟ್. ಸಿರಿ ಔಟ್ಫಿಟ್ ಈ ಥರ ಇದೆ ನೋಡಿ. ಸರು ಪಾಪ ಪಾಪ ಮಲಗಿಬಿಟ್ಟಿದ್ದಾಳೆ, ತುಂಬ ಹಠ ಮಾಡ್ತಾ ಇದ್ದಾಳೆ ಅವಳು. ಸೊ ಇವಳು ನಿದ್ದೆಗೆ ಬಂದಾಳೆ, ಇವಳು ಕೂಡ ಹಠ ಮಾಡ್ತಿದ್ದಾಳೆ. ಇವಾಗ ಆಟೋಗೆ ಫೋನ್ ಮಾಡಿದ್ದೀವಿ, ಹೊರಡಬೇಕು. ನಾನು ಅಮ್ಮ ರೆಡಿಯಾಗಿದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇಲ್ಲೇ ಹತ್ರದೊಂದು ಕ್ಲಿನಿಕಲ್ಲಿ ಇವತ್ತು ಹಾಕ್ತಾ ಇದ್ದಾರಂತೆ ಸ್ವರ್ಣಬಿಂದು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಆಟೋ ಬಂತು, ಹೊರಟಿದ್ದೀವಿ. ಸೊ ಇಲ್ಲಿ ಟ್ರೈನ್ ಪಾಸ್ ಆಗ್ತಿತ್ತು, ಶೂಟ್ ಮಾಡೋಣ ಅನ್ನೋ ಅಷ್ಟರಲ್ಲೇ ಅದು ಪಾಸ್ ಆಗೋಯಿತು. ನಮ್ಮ ಮನೆ ನಿಯರ್ ಬೈನೇ ರೈಲ್ವೆ ಟ್ರ್ಯಾಕ್ ಇದೆ. ಸೊ ಅದು ಶೂಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಪಾಸ್ ಆಗೋಯಿತು. ಸೊ ಹಾಸ್ಪಿಟಲಿಗೆ ಬಂದ್ವಿ. ಪಲ್ಟಿ ಆಗ್ತಾಳೆ, ಹಿಡ್ಕೊಳ್ರಿ. ಸರಿ ಪಾಪ. ಹೆಂಗ್
ಫ್ಯಾನ್ ನೋಡ್ತಾಳೆ.
ಫ್ಯಾನ್ ಇರ್ಬೇಕು ಅವಳಿಗೆ, ಇಲ್ಲ ಅಂದ್ರೆ ಫುಲ್ ಅಳೋದು. ಏ ಅಮ್ಮ, ಆಯ್ತಾ? ಅಷ್ಟೇನಾ?
ಎಲ್ಲ ಆಯ್ತಲ್ಲ ಬಿಡಿ.
ಹಾಂ, ನಿದ್ದೆಲ್ಲಿದ್ದಾಳಪ್ಪ ಅವಳು.
ನಂತಾಳೆಲ್ಲ.
ಊಟ ಆಡಿರತ್ತೆ ಅಮ್ಮ.
ಅಮ್ಮ.
ಈಗ ಮಲಗಿದ್ಲ ಅವಳು ಹತ್ತತ್ತು. ಸ್ವರ್ಣಪ್ರಾಶನ ಎಲ್ಲ ಆದಮೇಲೆ ಇಬ್ರದ್ದು ವೆಯ್ಟ್ ಎಷ್ಟಿದೆ ಅಂತ ಚೆಕ್ ಮಾಡಿಸ್ಕೋತಾ ಇದ್ದೀವಿ. ಸೊ ನಾನು ಅಮ್ಮನೂ ಹಾಗೆ ವೆಯ್ಟ್ ಚೆಕ್ ಮಾಡ್ಕೊಂಡ್ವಿ. ಸರುಸಿರಿ ಇವಾಗ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತಲೇ ಅನ್ನಿಸ್ತಿದ್ದಾರೆ. ಯಾಕಂತ ಗೊತ್ತಿಲ್ಲ. ಇಬ್ಬರಿಗೂ ಅದೇ ನೀರು ಕೊಡ್ತಿದ್ದೀನಲ್ಲ, ಸೊ ಇಬ್ಬರು ವೆಯ್ಟ್ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಮತ್ತು ಶೀತ, ಕೋಲ್ಡ್ ಕೂಡ ಆಗಿದೆ ಇಬ್ಬರಿಗೂ. ಸೊ ಸ್ವಲ್ಪ ವೀಕ್ ಅನಿಸ್ತಾರೆ. ಇದರ ಕಂಪ್ಲೀಟ್ ಡೀಟೇಲ್ ವಿಡಿಯೋ ನನ್ನ ಲಾಂಗ್ ವಿಡಿಯೋದಲ್ಲಿದೆ, ಚೆಕ್ ಮಾಡಿ.